ನಮ್ಮೂರ ಸೌಂದರ್ಯ ದೇವತೆ ಪೂಜಾ, ಎಲ್ಲಿಗೆ ಹೊರಟಿರುವೆ ಎಂದು ತಿಳಿದುಕೊಳ್ಳಬಹುದಾ?
ವಿಜಯ್, ನಿನಗೆ 100 ಸಾರಿ ಹೇಳಿದ್ದೇನೆ ನನ್ನ ತಂಟೆಗೆ ಬರಬೇಡ ಅಂತ. ಆದ್ರೂ ಕೂಡ ನನ್ನ ಹಿಂದೆ ಸುತ್ತುವುದು, ನನ್ನ ಬಗ್ಗೆ ಮಾತನಾಡುವುದು ಇದೆಲ್ಲ ಸರಿ ಇರೋದಿಲ್ಲ ವಿಜಯ್.
ఏమి అందము, ఏమి చందము, నున్నటి ఒళ్ళు, చక్రాలాంటి కళ్ళు, ఏమి పెదాలు, ఏమి నడుములు. చూస్తుంటే నా కళ్ళే మత్తెక్కిపోతున్నా కదరావా నా అబ్బా. ಪೂಜಾ, ನಾನು ಕುಂತರು ನಿಂತರು ಮಲಗಿದರು ನಿನ್ನದೇ ಕಡೆ ಪ್ರತಿರೂಪ, ನಿನ್ನದೇ ನಿನ್ನ ಸೇರಬೇಕೆಂಬ ಹಂಬಲ ಬಲವಾಗಿ ಕಾಡುತ್ತಿದೆ ಪೂಜಾ, ಬಲವಾಗಿ ಕಾಡುತ್ತಿದೆ.
ಸೌಂದರ್ಯ ಎನ್ನುವುದು ಬೆಂಕಿ ಇದ್ದಂತೆ. ಅದರ ಆಕರ್ಷಣೆಗೆ ಒಳಗಾಗಿ ಅದನ್ನು ಮುಟ್ಟಲು ಪ್ರಯತ್ನಿಸಿದ್ರೆ ಪತಂಗದಂತೆ ಸುಟ್ಟು ಬೂದಿ ಆಗ್ತೀಯಾ, ಎಚ್ಚರ. ಅಷ್ಟೇ ಅಲ್ಲ, ನಾನು ತಾಯಿ ಇಲ್ಲದ ತಬ್ಬಲಿ. ಸುಮ್ಮನೆ ನನ್ನ ಪಾಡಿಗೆ ನನ್ನನ್ನು ಗೌರವದಿಂದ ಬದುಕಲು ಬಿಟ್ಟು ಬಿಡು.
ಹೇ ಪೂಜಾ, ತಬ್ಬಲಿ ಎಂದೇ ಕರುಣೆ ತೋರಿಸಿ ಹೇಳುತ್ತಿರುವೆ. ಸುಮ್ಮನೆ ನನ್ನ ಪ್ರೇಮವನ್ನು ಪುರಸ್ಕರಿಸಿ ನನ್ನವಳಾಗು. ನನ್ನ ಸರ್ವ ಸಂಪತ್ತಿಗೆ.
ಅರಸಿಯಾಗು, ನನ್ನ ಪ್ರೇಮದ ಅರಮನೆಗೆ ಮಹಾರಾಣಿಯಾಗು. ಈ ಶ್ರೀಮಂತ ವಿಜಯನ ಹೃದಯದಲ್ಲಿ ಕಾಯಂ ನಿವಾಸಿಯಾಗು ಪೂಜಾ, ಕಾಯಂ ನಿವಾಸಿಯಾಗು.
ನೋಡು ವಿಜಯ್, ನಿನ್ನ ಮಡದಿಯಾಗುವ ಅವಕಾಶ ನನಗಿಲ್ಲ. ಯಾಕೆಂದ್ರೆ ನನ್ನ ತಂದೆ ನನ್ನನ್ನು ತುಂಬಾ ಕಷ್ಟಪಟ್ಟು ಬೆಳೆಸ್ತಾ ಇದ್ದಾರೆ. ಅಂದ ಮೇಲೆ ನನ್ನ ತಂದೆಗೆ ಎದುರು ನಡೆಯುವ ಧೈರ್ಯ ನನಗಿಲ್ಲ. ದಯವಿಟ್ಟು ನನ್ನನ್ನು ಕಾಡಿಸದೆ ನನ್ನನ್ನ ನನ್ನ ದಾರಿಯಲ್ಲಿ ಬದುಕಲು ಬಿಟ್ಟು ಬಿಡು ವಿಜಯ್.
ಏ ಪೂಜಾ, ನನಗೆ ಮಡದಿಯಾಗುವ ಅವಕಾಶ ನಿನಗಿಲ್ಲ ಅಂದರೆ ನನ್ನ ಪ್ರೇಯಸಿಯಾಗಿ ಸುಖ ನೀಡು. ನಿನ್ನ ಅಂಗಾಂಗಗಳ ಆಕರ್ಷಣೆಗೆ ಒಳಗಾದ ಈ ನನ್ನ ಮನಸ್ಸಿಗೆ ತೃಪ್ತಿಯಾಗುವಂತೆ ನಿನ್ನ ಅಂಗ ಸುಖ ನೀಡಿ ತಡಿಸು. ತೀರದ ಕಾಮದಾಹದಿಂದ ಬಳಲುತ್ತಿರುವ ನನ್ನೆಡೆಗೆ ನಿನ್ನ ಪ್ರೇಮಾಮೃತವನ್ನು ಹರಿಸು. ಮನ್ಮಥನ ಸತಿ ರತಿಯಂತಿರುವ ನಿನ್ನ ಅದ್ಭುತವಾದ ದೇಹಸಿರಿಯ ಸೊಬಗನ್ನು ಉಂಡು ತೃಪ್ತಿಯಾಗಲಿ ನನ್ನ ಮನಸ್ಸು.
ನೋಡು ವಿಜಯ್, ದೇಹವನ್ನ ಒಬ್ಬರಿಗೆ ಕೊಟ್ಟು ಮನಸ್ಸನ್ನ ಮತ್ತೊಬ್ಬರಿಗೆ ಕೊಟ್ಟು ಸುಖಪಡಿಸುವ ಸೂಳೆಯಲ್ಲ ನಾನು. ನಾನು ಅಚ್ಚ ಕನ್ನಡತಿ. ಬದುಕಿದ್ರೆ ಗರತಿಯಾಗಿಯೇ ಬಾಳುತ್ತೇನೆ ಹೊರತು ಬಾಳೋದಿಲ್ಲ. ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗೋದಕ್ಕೆ ದಾರಿ ಬಿಟ್ಬಿಡ.
ದಾರಿ? अरे कुछ नहीं हुआ, रिलैक्स रिलैक्स, थोड़ा पानी।
कुछ भी नहीं चाहिए.
नहीं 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 नहीं,
No no no, nothing.
मैं वो बेवकूफ पानी में नहीं जैसे मछली के पानी में छोड़ देता हूँ, नहीं तो सिंगल से नहीं डबल ये डर गया।
ನಿನ್ನನ್ನು ನೋಡಿ ನಾನು ಹೆದರ್ಕೊಳ್ಳೋದ? ಅದು ನನ್ನ ಜಾಯಮಾನದಲ್ಲೇ ಇಲ್ಲ.
ಜಾಯಮಾನ. ಪೂಜಾ, ಒಳ್ಳೆಯ ಮಾತಿನಿಂದ ಹೇಳುತ್ತಿರುವೆ, ಸುಮ್ಮನೆ ಬಂದು ನನ್ನ ಆಸೆಯನ್ನು ಈಡೇರಿಸು. ನೋಡು ಪೂಜಾ, ಹುಚ್ಚು ಹುಚ್ಚು ಹಿಡಿಯುತ್ತಿದೆ ಕಣೆ ನಿನ್ನ ಸೌಂದರ್ಯವನ್ನು ನೋಡಿ. ಆ ರಾಜಹಂಸವೇ ನಾಚಿ ನೀರಾಗಬೇಕು ಕಂಡು ನಿನ್ನ ನಡೆ. ಕಳಿಂಗ ಸರ್ಪವು ಕೂಡ ಬೆಚ್ಚಿ ಬೀಳಬೇಕು ಕಂಡು ನಿನ್ನ ಜಡೆ. ಸೂರ್ಯ ಕೂಡ ಇಳಿಯಬೇಕು ನಿನಗೆ ಮೋಡಗಳ ಕಡೆ. ಬರಸಿಡಿಲು ಸಹ ಬೆಚ್ಚಿ ಬಿದ್ದು ಆರ್ಭಟಿಸಬೇಕು ಕಂಡು ನಿನ್ನ ತೊಡೆ. ನೀನಾಗಲೇಬೇಕು ಈ ರಸಿಕರಿಗೆ ಮೀಸಲು ಎಡೆ. ಕಾಯುವ ತಾಳ್ಮ ನನಗಿಲ್ಲ, ಬಾರೆ ನನ್ನ ಮದ್ದೂರು ವಡೆ.
ನಿನ್ನಂಥವನ ಸಲುವಾಗಿ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳಿದ್ದಾನೆ ಕಣೋ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಷ್ಟೇ ಅಲ್ಲ, ಹೆಣ್ಣು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯೋ? ಹೆಣ್ಣು ಅಂದ್ರೆ ಕಾಳ ಸರ್ಪವಿದ್ದಂತೆ. ಅದನ್ನ ಮುಟ್ಟಲು ಹೋದ್ರೆ ನಿನ್ನ ದೇಹಕ್ಕೆ ಬೀಳುತ್ತೆ ಮಲ್ಲಿಗೆ ಹೂವಿನ ದಂಡೆ. ಇನ್ನು ಹೆಚ್ಚಿಗೆ ಮಾತನಾಡ್ತಾ ನಿಂತ್ರೆ ಉದುರುತ್ತೆ ನಿನ್ನ ಹಲ್ಲಿನ ದವಡೆ. ಹೆಚ್ಚಿಗೆ ಮಾತನಾಡ್ದೆ, ಹೆಚ್ಚಿಗೆ ಮಾತನಾಡ್ದೆ ದಾರಿ ಬಿಟ್ಟು ಸರಿಯ.
ఏయ్! నన్ను ఎవరు అనుకున్నావు? ఏమనుకున్నావు నన్ను? ఈ కళ్ళల్లో లక్షల మందిని భయపెట్టిన వాడిని, మదకరి కామగేతి వంశంలో పుట్టిన వాడిని, నిత్యం శ్రీ గౌరీపాల నాయక స్వామికి పూజించే వాడిని, గుప్పెట్లో పాశుపశస్త్రం పెట్టుకున్న వాడిని, నన్నే ఎదురిస్తావని అబ్బా! నన్ను ఎదిరించే మగాడైన ఆటజైన ఈ సీమ మీద పుట్టలేదమ్మా, పుట్టలేదు. ఏ పూజ, ನನಗೆ ಸೊಕ್ಕಿನ ಉತ್ತರ ಕೊಡುವೇನೆ? ಪ್ರೀತಿಯಿಂದ ಅಂಗಲಾಚಿ ಬೇಡಿದರೆ ಬೇಡ ಬೇಡ, ನನ್ನಲ್ಲಿರುವ ರಾಕ್ಷಸನನ್ನು ಕೆರಳಿಸಬೇಡ. ಪ್ಲೀಸ್ ಪೂಜಾ, ಒಂದೇ ಒಂದು ಬಾರಿ ನನ್ನ ಬಯಕೆಯನ್ನು ನೆರವೇರಿಸು. ಅಲ್ಲಿ ನೋಡು, ಮಾಮರದ ಕೋಗಿಲೆ ಎಷ್ಟೊಂದು ಮಧುರವಾಗಿ ಸುರಿಯುತ್ತಿದೆ. ಜೋಡಿ ಗಿಳಿಗಳು ಪ್ರಣಯಗೀತೆ ನುಡಿಸುತ್ತಿವೆ. ಭೂದೇವಿಯ ಕೆನ್ನೆಯನ್ನು ಕೆಂಪಾಗಿಸಿದನು ಆ ಸೂರ್ಯ ಸಂಜೆ ರಂಗನಂತೆಯಲ್ಲಿ. ಆ ರತಿಯೇ ಧರೆಗಿಳಿದು ಬಂದಂತಿದೆ ನೀನು ಇಲ್ಲಿ. ಕಾಮಬಾಧೆ ತಾಳಲಾರೆ ಬಾಳನಲ್ಲಿ.
ಇನ್ನೂ ಒಂದು ಮಾತು ಹೇಳ್ತೀನಿ ಕೇಳು. ತ್ವಮೇವ ಮಾತಾ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ದೇವಂ ಮಮ ದೇವ ದೇವ. ತಂದೆ ಪರಿವಾಕ್ಯದಲ್ಲಿ ಬೆಳೆಯುತ್ತಿರುವ ಹೆಣ್ಣು ನಾನು. ಹೆಣ್ಣು ಅಂದ್ರೆ ಏನು ಅಂತ ತಿಳಿದುಕೊಂಡಿದ್ಯೋ? ಹೆಣ್ಣಿನ ಪ್ರೀತಿ ಅಂದ್ರೆ ಅಮೃತವಿದ್ದಂತೆ. ಆ ಅಮೃತವನ್ನ ಪ್ರೀತಿಯಿಂದ ಒಲಿಸಿಕೊಳ್ಳಲು ಹೋದರೆ ಅದು ನಿನ್ನ ಬಾಳಿಗೆ ಸಿಹಿಯಾಗುತ್ತೆ. ಒಂದು ವೇಳೆ ಇದೇ ರೀತಿ ದುರಹಂಕಾರದಿಂದ ಆ ಅಮೃತ ಸವಿಯಬೇಕು ಅಂತ ನೀನು ನೋಡಿದ್ಯಾ ಆದ್ರೆ ನಿನ್ನ ಪಾಲಿಗೆ ಅದು ಕಾರ್ಕೋಟಕ ವಿಷವಾಗಿ ಬಿಡುತ್ತದೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಮುಂದೆ ಹೆಜ್ಜೆ ಬಂದ್ರೆ ನಿನ್ನ ಪಾಲಿಗೆ ಅದು ಮೃತ್ಯುವಾಗುತ್ತದೆ. ಎಚ್ಚರ!
ఏ పూజ, నీ మాటలు వింటుంటే నా రోమాలు సునాలవుతున్నాయి, నరాలు బల్లాలవుతున్నాయి, నెత్తురు పోటెత్తుతుందిరా. పగ పగ ప్రతీకారంలో నా దయ్యం దయించుకుపోతుంది. సమస్త లోకాలపై ఆధిపత్యం అసురులకు, అవమానం అసురులకు. మా తాత ముత్తాతలు బకాసుర, భస్మాసుర, రావణాసుర, మహిషాసురులందరినీ వంచారు, వంచించి వశించారు. మన రాక్షస జాతిలో మిగిలిన ఒక్కడు, ఒకే ఒక్కడు అసురుడు, అంధకాసురుడు. పంచగ్రహాల సాక్షిన పుట్టిన బిడ్డకి యుక్త వయస్సే రాగానే వివాహ ಮಾಡಿ పుణ్యస్త్రీగా బలిచ్చి పంచభూతాలైన గాలి, నీళ్లు, నిప్పు, భూమి, ఆకాశంలో వశం చేసుకొని ఆ దేవతలకు పూజలు చేసిన మానవ జాతికి మసిపూసి 14 దేవతలకి అధిపతిని అంతరించిపోతున్న మన రాక్షస జాతికి మొలకలు పుట్టిస్తా, సృష్టికి ప్రతి సృష్టి చేస్తా. ఏ పూజ, అమృతవో విషవో సవిದಾಗ ತಾನೇ ತಿಳಿಯುವುದು. ಲೇ ಪೂಜಾ, ಒಂದೇ ಒಂದು ಬಾರಿ, ಏಕ್ ಬಾರ್, ಒಂದೇ ಒಂದು ಬಾರಿ ನಿನ್ನನ್ನು ಅನುಭವಿಸಿದ ನಂತರ ನನಗೆ ಮರಣವೇ ಬಂದರೂ ಚಿಂತೆ ಇಲ್ಲ ಕಣೋ. ಬಾ ಪೂಜಾ, ನಿನ್ನ ತುಟಿಯಲ್ಲಿರುವ ಕಪ್ಪು ಮಚ್ಚೆ ಹಿಡಿಸಿದೆ ನನಗೆ ಭಯಂಕರ ಹುಚ್ಚೆ. ಆ ದೇವರೆಂಬ ಕಲಾವಿದ ಹಾಕಿರುವ ಹೆಜ್ಜೆ, ಅದರಿಂದಲೇ ನಿನ್ನ ಸೌಂದರ್ಯ ತುಸು ಹೆಚ್ಚೆ. ನನಗಾಗಿದೆ ನಿನ್ನ ಸೇರುವ ಇಚ್ಛೆ, ತಡವಾದರೆ ಹಿಡಿಯುತ್ತೆ ನನಗೆ ಹುಚ್ಚೆ. ಬಾರಿ ನನ್ನ ಮುದ್ದು ಬಚ್ಚೆ.
ಏ ವಿಜಯ್, ಗಂಡು 100 ಸರಿ ಬಿದ್ದಿದ್ದರೂ ಅದು ಬಂಗಾರ, ಹೆಣ್ಣು ಒಂದು ಸರಿ ಬಿದ್ದರೆ ಅದು ಎಂದಿಗೂ ಆಗದು ಉದ್ಧಾರ. ಅದುವೇ ಈ ಜಗದ ನಿರ್ಧಾರ. ನೀನು ಇಷ್ಟೊಂದು ಕಾಮ ಪಿಪಾಸು ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನೋಡು ವಿಜಯ್, ನಿನ್ನ ಹೊಗಳಿಕೆಗೆ ಅಥವಾ ಬಲವಂತಕ್ಕೆ ನಿನ್ನ ಆಸೆಗೆ ಒಳಗಾಗುವ ಹೆಣ್ಣು ನಾನಲ್ಲ. ಯಾಕಂದ್ರೆ ನಾನು ಈ ಗಂಡು ಮೆಟ್ಟಿದ ನಾಡಾದಂತ ಚಿತ್ರದುರ್ಗದಲ್ಲಿ ಹುಟ್ಟಿದ ಹೆಣ್ಣು ನಾನು. ಪರಿಸ್ಥಿತಿ ಕೈಗೆ ಬಿದ್ರೆ ಕೈಯಲ್ಲಿ ಖಡ್ಗವನ್ನು ಹಿಡಿದು ಶತ್ರುಗಳ ರುಂಡವನ್ನು ಚೆಂಡಾಡಿ ಬಿಡ್ತೇನೆ. ಸುಮ್ಮನೆ ನನ್ನ ಸಾಹಸಕ್ಕೆ ಬಿಡದೆ ಹೊರಟು ಹೋಗು ಇಲ್ಲಿಂದ.
తిండి నీ ఒంటికి మంచిది, మంచి మాట నీ ఎదుగుదలకు మంచిది, చావు భయం నీ వయసుకు మంచిది. భయపడమా, ఎక్కువ కాలం బతుకుతా, గుండె బాగా పనిచేస్తుంది. ಅದು ಉಪ್ಪಲ್ಲ ಕಣೆ, ಕಬ್ಬಿನ ಗೆಲ್ಲೆ. ಅದು ಕಣ್ಣಲ್ಲ ಕಣೆ, ಕಾಮನ ಬಿಲ್ಲೆ. ನಿನ್ನ ತುಟಿಯಲ್ಲಿರುವುದು ನಗುವಲ್ಲ ಕಣೆ, ಅರಳಿದ ಮಲ್ಲೆ. ಕರ ಮುಗಿದರು ಕರಗುತ್ತಿಲ್ಲವಲ್ಲ ನಿನ್ನ ಎದೆಯ ಕಲ್ಲೆ. ನಿನ್ನಂತವಳಿಗೆ ಬಲಾತ್ಕಾರವೇ ಮದ್ದು, ನಾನೀಗ ಬಲ್ಲೆ.
ಏ ವಿಜಯ್, ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರಕ್ಕೆ ಯತ್ನಿಸುತ್ತಿರುವೆಯಲ್ಲ, ನಾಚಿಕೆ ಆಗುವುದಿಲ್ಲವೇನೋ ನಿನಗೆ? ಥೂ, ರಾಕ್ಷಸ.
ನಾಚಿಕೆ? ನಾಚಿಕೆ ಆಗಬೇಕಾಗಿರುವುದು ನನಗಲ್ಲ ಕಾಣೋ, ನಿನಗೆ. ಇನ್ನೊಬ್ಬರ ವಿಷಯದಲ್ಲಿ ಮೂಗು ತೂರಿಸಲು ಬಂದಿರುವುದು ನೀನು. ಸುಮ್ಮನೆ ನಿನ್ನ ಕೆಲಸ ನೋಡಿಕೊಂಡು ಹೊರಟು ಹೋಗಲೇ ಮರೆ.
ಏ ವಿಜಯ್, ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಹೆಣ್ಣು ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಎಲ್ಲಾ ಪಾತ್ರವನ್ನು ವಹಿಸುತ್ತಾಳೆ ಕಣೋ. ಎಲ್ಲೆಲ್ಲ ಈಕೆ, ಎಲ್ಲಾ ಜಾಗದಲ್ಲಿ ಇವಳೇ. ಈ ಭೂಮಿಯಿಂದ ಹಿಡಿದು ದೇವಸ್ಥಾನ ತನಕ ನಾವು ನೋಡ್ತೀವಿ, ಪೂಜಿಸ್ತೀವಿ, ಆರಾಧಿಸ್ತೀವಿ. ಎಲ್ಲಾ ಜಾಗದಲ್ಲಿ ಇರಕ್ಕಾಗಲ್ಲ ಅಂತ ಆ ದೇವರು ಹೆಣ್ಣನ್ನು ಸೃಷ್ಟಿ ಮಾಡ್ತಾನೆ ಕಣೋ. ಅಂತ ಹೆಣ್ಣಿನ ಮೇಲೆ ಬಲಾತ್ಕಾರಕ್ಕೆ ಯತ್ನಿಸುತ್ತಿರುವೆಯಲ್ಲ, ನಾಚಿಕೆ ಆಗುದಿಲ್ಲವೇನೋ ನಿನಗೆ? ಏ ವಿಜಯ್, ಕಣ್ಣೆದುರು ಅತ್ಯಾಚಾರ ನಡೀತಿದ್ರು ನೋಡಿ ಕೈ ಕಟ್ಟಿ ಕೂರಲು ನಾನೇನು ಏಡಿಯಲ್ಲ ಕಣೋ. ಎಲ್ಲಿ ಅನ್ಯಾಯ ಕಂಡರು ಅದನ್ನು ಎದುರಿಸುವ ಗಂಡು ಈ ಸಿಡಿಗಂಡು ಕಣೋ.
లైఫ్లో కొన్ని నాకు తేడా పెట్టింది. లైఫ్లో కొన్ని వినకూడదు, కొన్ని చూడకూడదు అని ఫిక్స్ అవుతా. పొరపాటు నా కంటికి కనిపించినా, చెవుకు వినిపించినా, ఎంత లేచిద్దురు నా కొడక. ఈ శ్వాసలో వేడి చూసావా? ఈ కళ్ళలో మంట చూసావా? తగలపెట్టేస్తా. ఒకే టన్ను. ఏ ಬೆಂಕಿ ಚಂಡಿ, ನೀನು ಕೈ ಹಾಕುತ್ತಿರುವುದು ಹೂವಿನ ಹಾರಕ್ಕಲ್ಲ ಮರಿ, ಭಯಂಕರವಾದ ವಿಷ ತುಂಬಿಕೊಂಡಿರುವ ವಿಷ ಸರ್ಪದ ಬಾಲಕ್ಕೆ. ಅದು ನಿನ್ನನ್ನು ಕಚ್ಚದು ಬಿಡಲಾರದು ಜೋಕೆ.
ಏ ಮರಿ, ದೇವಸ್ಥಾನಕ್ಕೆ ಹೋದ್ರೆ ದೇವರನ್ನು ಕೈ ಮುಗಿಬೇಕು. ಮಂಗಳಾರತಿ ತೀರ್ಥ ತಕೊಂಡು ಏನಾದ್ರೂ ಬೇಡಿಕೊಳ್ಳಕ್ಕಿದ್ರೆ ಬೇಡಿಕೊಂಡು ಹೋಗ್ತಾ ಇರ್ಬೇಕು. ಆದ್ರೆ ಮೂರ್ತಿನ ಮುಟ್ಟಕ್ ಪ್ರಯತ್ನ ಮಾಡಿದ್ರೆ ನಿನ್ನ ಕೈಗಳಿರಲ್ಲ, ನಿನ್ನ ಕಣ್ಣುಗಳೇ ಇರಲ್ಲ, ಆದ್ರೆ ನಿನ್ ತಲೆನೇ ಇರಲ್ಲ. ಏ ವಿಜಯ್, ನಿನ್ನಂತ ವಿಷಸರ್ಪಗಳಿಗೆ ಹಲ್ಲು ಕೀಳುವುದು ಈ ಹಾವಾಡಿಗಳಿಗೆ ಚೆನ್ನಾಗಿ ಗೊತ್ತಿದೆ. ಮುಚ್ಕೊಂಡು ನಡೆಯೋ.
कहता है, कानून के बीच में भेजे में क्यों रहता है? जब कान भरी पड़ती है तो बात भेजे में घुसती है।
ಹಾ?
ಏ ರವಿ, ಈ ದಿನ ರಾಹುಕಾಲ ಬಂದಿದೆ ಕಣ, ಹೋಗ್ತೀನಿ. ಆದ್ರೆ ಈ ವಿಜಯ ಎಂಬುದು ಎಂತವನೆಂಬುದು ನಿನ್ನ ಇತಿಹಾಸದ ಪುಟಗಳಲ್ಲಿ ಬರೆದಿಟ್ಕೋಬೇಕು ನೀನು. ಆ ರೀತಿ ಮಾಡ್ಲಿಲ್ಲ, ನನ್ನ ಹೆಸರು king maker ವಿಜಯ ಅಲ್ಲ ಕಣ.
ರವಿ.